ಭಾರತೀಯ ರೈಲ್ವೆ ಇಲಾಖೆ ಮಹಿಳೆಯರ ಸುರಕ್ಷಿತ ಪ್ರಯಾಣಕ್ಕೆ ಮೇರಿ ಸಹೇಲಿ ಹೊಸ ಆಪ್ ಪರಿಚಯಿಸಿದ್ದು, ಮಹಿಳಾ ಪ್ರಯಾಣಿಕರಲ್ಲಿ ಹೊಸ ಭರವಸೆ ಮೂಡಿಸಿದೆ. ಒಂಟಿ ಮಹಿಳೆಯರು ಸಹ ಯಾವುದೇ ಭಯ, ಆತಂಕವಿಲ್ಲದೆ ಸುಗಮವಾಗಿ ಪ್ರಯಾಣ ಮಾಡಬಹುದಾಗಿದೆ. ಈ ಕುರಿತು ಒಂದು ವರದಿ. ವಿಶ್ವದ ಅತಿ ದೊಡ್ಡ ರೈಲ್ವೆ ನಿಲ್ದಾಣವೆಂಬ ಖ್ಯಾತಿ ಪಡೆದಿರುವ ಹುಬ್ಬಳ್ಳಿಯ ಸಿದ್ದಾರೂಢ ರೈಲ್ವೆ ನಿಲ್ದಾಣದಲ್ಲಿ ಮೇರಿ ಸಹೇಲಿ ಆಪ್ ಒಂಟಿ ಮಹಿಳಾ ಪ್ರಯಾಣಿಕರ ಆಪ್ತ ಗೆಳತಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ರೈಲ್ವೆ ಇಲಾಖೆ ಅಭಿವೃದ್ಧಿಪಡಿಸಿರುವ ವಿಶೇಷ ಆಪ್ ಇದಾಗಿದೆ. ಟಿಕೆಟ್ ಬುಕ್ಕಿಂಗ್ ವೇಳೆ ಮಹಿಳೆಯರ ವಿವರಗಳನ್ನು ಆರ್ಪಿಎಫ್ ಹಾಗೂ ಮೇರಿ ಸಹೇಲಿ ತಂಡಕ್ಕೆ ಕಳುಹಿಸಲಾಗುತ್ತದೆ. ತಂಡವು ಮಹಿಳಾ ಪ್ರಯಾಣಿಕರ ಮೇಲೆ ನಿಗಾವಹಿಸುತ್ತದೆ. ಅವರು ತಲುಪುವ ಸ್ಥಳದವರೆಗೂ ಸುರಕ್ಷಿತವಾಗಿ ಪ್ರಯಾಣಿಸುವಂತೆ ಖಚಿತಪಡಿಸಿಕೊಳ್ಳಲಾಗುತ್ತದೆ. ಮಹಿಳಾ ಸಿಬ್ಬಂದಿ ತಂಡಗಳು ನೇರವಾಗಿ ಮಹಿಳಾ ಕೋಚ್ಗಳಿಗೆ ಭೇಟಿ ನೀಡಿ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿವೆ. ಯೋಜನೆಯು ಮಹಿಳೆಯರ ವಿಶ್ವಾಸವನ್ನು ಹೆಚ್ಚಿಸಿದೆ. ಸುರಕ್ಷಿತ ಪ್ರಯಾಣಕ್ಕೆ ಮಾರ್ಗದರ್ಶಕವಾಗಿ ಧೈರ್ಯ ತುಂಬುವ ಆಪ್ತ ಗೆಳತಿಯಾಗಿ ಮಹಿಳಾ ಪ್ರಯಾಣಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದರ ಜೊತೆಗೆ ಒಂದು ಮೂರು ಒಂಬತ್ತು ಸಹಾಯವಾಣಿ ಆರಂಭಿಸಿದ್ದು, ಪ್ರಯಾಣದ ವೇಳೆ ಯಾವುದೇ ರೀತಿಯ ಅನಾನುಕೂಲ, ಸಹಪ್ರಯಾಣಿಕರಿಂದ ತೊಂದರೆಯಾದರೆ ಕೂಡಲೇ ಕರೆ ಮಾಡಿದರೆ ಆರ್ಪಿಎಫ್ ವಿಶೇಷ ತಂಡ ತಕ್ಷಣ ಸ್ಥಳಕ್ಕೆ ಧಾವಿಸಿ ನೆರವು ನೀಡಲಿದೆ. ಅವರಿಗೆ ತಿಳಿಯದಂತೆ ರಕ್ಷಣೆ ನೀಡುವುದೇ ತಂಡದ ವಿಶೇಷತೆ. ದೂರದರ್ಶನದೊಂದಿಗೆ ನೈಋತ್ಯ ರೈಲ್ವೆ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಡಾ ಮಂಜುನಾಥ್ ಕನ್ನಮಡಿ, ಮೇರಿ ಸಹೇಲಿ ಒಂಟಿ ಮಹಿಳಾ ಪ್ರಯಾಣಿಕರ ಆಪ್ತ ಗೆಳತಿಯಾಗಿ ಭದ್ರತೆ ಒದಗಿಸುತ್ತದೆ. ನೈಋತ್ಯ ವಲಯದಲ್ಲಿ ಇಪ್ಪತ್ತೈದು ಮಹಿಳಾ ಸಿಬ್ಬಂದಿ ಒಳಗೊಂಡ ಹತ್ತು ತಂಡಗಳು ನಿರಂತರ ಕಾರ್ಯನಿರ್ವಹಿಸುತ್ತಿವೆ. ಪ್ರತಿದಿನ ಹದಿಮೂರು ಸಾವಿರ ಪ್ರಯಾಣಿಕರು ಈ ಸೇವೆಯ ಪ್ರಯೋಜನ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು.
ಒಬ್ಬರೇ ಹೋಗ್ತಾ ಇದ್ದರೆ ಅವರನ್ನು ಗುರುತಿಸಿ ಅವ್ರಿಗೆ ಗೊತ್ತಾಗದಂತೆಯೇ ಅವರ ಸುರಕ್ಷತೆ ಬಗ್ಗೆ ಗಮನ ವಹಿಸೋದನ್ನು ಈ ಮೇರಿ ಸಹೇಲಿ ಟೀಮ್ ಮಾಡ್ತೀವಿ. ಅವರು ಸುರಕ್ಷಿತವಾಗಿದ್ದಾರಾ ಇಲ್ಲ, ಆ ಆ ಬರ್ತಲ್ಲಿ ಇರಲಿಲ್ಲ ಅಂದರೆ ನೆಕ್ಸ್ಟ್ ಸ್ಟೇಷನ್ ನಾಮಿನೇಟೆಡ್ ಸ್ಟೇಷನ್ಗೆ ಆರ್ ಪಿ ಎಫ್ ಟೀಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಇದನ್ನೇನಂದರೆ ಅವ್ರಿಗೆ ಗೊತ್ತಿಲ್ಲದೇ, ಆ ಪ್ಯಾಸೆಂಜರಿಗೆ ಗೊತ್ತಿಲ್ಲದೇ ನಾವು ಇದನ್ನು ಅವ್ರ ಸುರಕ್ಷತೆ ಬಗ್ಗೆ ಕಾಳಜಿ ವಹಿಸ್ತಾ ಇರ್ತೀವಿ.
ಪಿಎಸ್ಐ ಚಿರಾಗ್, ನಿಲ್ದಾಣಕ್ಕೆ ಪ್ರತಿ ರೈಲು ಆಗಮಿಸಿದಾಗ ನಮ್ಮ ಸಿಬ್ಬಂದಿ ಹೋಗಿ ಒಬ್ಬಂಟಿ ಮಹಿಳಾ ಪ್ರಯಾಣಿಕರನ್ನು ಸಂಪರ್ಕಿಸುತ್ತಾರೆ. ಮೇರಿ ಸಹೇಲಿ ಆಪ್ ಕಾರ್ಯವಿಧಾನ ಹಾಗೂ ಅದರ ಪ್ರಯೋಜನಗಳ ಬಗ್ಗೆ ಮಾಹಿತಿ ನೀಡಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಾರೆ ಎಂದು ಹೇಳಿದರು.
तो उसके रिगार्डिंग वो एक सौ उनतीस एक सिक्योरिटी हेल्पलाइन नंबर है, उसके ऊपर कॉल कर सकते हैं। उनका जो भी इशू है उसके रिगार्डिंग वो बता सकते हैं। उनको कोई भी आर पी एफ का स्टाफ आकर अटेंड करेगा, जो भी उनकी हेल्प हो पाएगी वो हर संभव हेल्प उनकी करेगा।
ಪ್ರಯಾಣಿಕರಾದ ಶ್ರೀದೇವಿ, ಈ ಆಪ್ ಮಹಿಳೆಯರಿಗೆ ನಿಜವಾದ ರಕ್ಷಾ ಕವಚವಾಗಿದೆ. ಮಹಿಳೆಯರಲ್ಲಿ ಧೈರ್ಯ ತುಂಬಲು ಈ ಆಪ್ ಸಹಕಾರಿಯಾಗಿದೆ ಎಂದರು.
ಈ ಮೇರಿ ಸಹೇಲಿ ಅನ್ನೋ ಏನು ಇಂಡಿಯನ್ ರೈಲ್ವೇದು ಒಂದು ಇನಿಷಿಯೇಟಿವ್ ಇದೆ, ಅದು ತುಂಬಾ ಸ್ಪೆಷಲಿ ವುಮೆನ್ಸ್ಗೆ ತುಂಬಾ ಹೆಲ್ಪ್ ಹೆಲ್ಪ್ಫುಲ್ ಆಗಿದೆ. ಸೊ ಇದರಿಂದ ಯಾರು ವುಮೆನ್ ಲೋನ್ಲಿಯಾಗಿ ಓಡಾಡೋದಕ್ಕೆ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಅವ್ರು ತುಂಬಾ ಇನಿಷಿಯೇಟಿವ್ ತೊಗೊಂಡು ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ ಅವ್ರ ಬಗ್ಗೆ ತಿಳ್ಕೊಂಡು ಏನು ಪ್ರಾಬ್ಲಮ್ ಆಗದೆ ಇರೋ ಥರ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಕೊಡ್ತಾರೆ.
ಮಹಿಳೆಯರ ಸುರಕ್ಷಿತ ಪ್ರಯಾಣಕ್ಕೆ ಈ ಆಪ್ ಒತ್ತು ನೀಡಿದ್ದು, ಒಬ್ಬಂಟಿ ಮಹಿಳೆಯರು ದೇಶದ ಯಾವುದೇ ಪ್ರದೇಶಕ್ಕೂ ರೈಲ್ವೆ ಪ್ರಯಾಣ ಮಾಡಲು ಸಹಕಾರಿಯಾಗಿದೆ.